ಭಾರತವು ಅಸಂಖ್ಯಾತ ಸಂತರು ಮತ್ತು ಋಷಿಗಳಿಂದ ಆಶೀರ್ವದಿಸಲ್ಪಟ್ಟ ಪವಿತ್ರ ಭೂಮಿಯಾಗಿದೆ. ಅವರ ಜೀವನವು ಭಕ್ತಿ ಮತ್ತು ವಿಮೋಚನೆಯತ್ತ ನಮಗೆ ಮಾರ್ಗದರ್ಶನ ನೀಡುತ್ತದೆ. ಈ ಸರಣಿಯಲ್ಲಿ ನಾವು ಅವರ ಪವಾಡಗಳನ್ನು ಮತ್ತು ಅವರಿಗೆ ಸಂಬಂಧಿಸಿದ ಪವಿತ್ರ ದೇವಾಲಯಗಳನ್ನು ಸ್ಮರಿಸುತ್ತಿದ್ದೇವೆ. ಇದು ನಮ್ಮ ಗ್ರೇಟ್ ಸೇಂಟ್ಸ್ ಆಫ್ ಇಂಡಿಯಾ ಸರಣಿಯ ಐದನೇ ವಿಡಿಯೋ. ವಿವರಣೆಯಲ್ಲಿ ಹಿಂದಿನವುಗಳನ್ನು ಪರಿಶೀಲಿಸಿ. ಇಂದು ಅರವತ್ಮೂರು ನಯನ್ಮಾರ್ಗಳಲ್ಲಿ ಒಬ್ಬರಾದ ತಿರುನೀಲಕಂಠ ನಾಯನಾರ್ ಅವರನ್ನು ನೆನಪಿಸಿಕೊಳ್ಳಿ. ಶಿವನ ಮೇಲಿನ ಅಚಲ ಭಕ್ತಿಗೆ ಹೆಸರುವಾಸಿಯಾದ ತಿಲ್ಲೈ ಚಿದಂಬರಂನ ವಿನಮ್ರ ಕುಂಬಾರ. ಶಿವನ ಭಕ್ತರಿಗೆ ಸೇವೆ ಸಲ್ಲಿಸುವುದು ಸ್ವತಃ ಭಗವಂತನ ಸೇವೆಯೆಂದು ನಂಬಿ ಅವರು ಪ್ರೀತಿಯಿಂದ ಮಣ್ಣಿನ ಬಟ್ಟಲುಗಳನ್ನು ತಯಾರಿಸಿ ಉಡುಗೊರೆಯಾಗಿ ನೀಡಿದರು. ಒಮ್ಮೆ ಒಂದು ಕ್ಷಣದ ದೌರ್ಬಲ್ಯದಿಂದಾಗಿ ಅವನು ದಾರಿ ತಪ್ಪಿದನು ಮತ್ತು ಅವನು ಹಿಂದಿರುಗಿದಾಗ ಅವನ ಸದ್ಗುಣಶೀಲ ಹೆಂಡತಿ ಅವನನ್ನು ತಡೆದು ಕರ್ತನ ಹೆಸರನ್ನು ಕರೆದಳು. ತಿರುನೀಲಕಂಠನ ಹೆಸರಿನಲ್ಲಿ ನನ್ನನ್ನು ಮುಟ್ಟಬೇಡ. ಈ ಪವಿತ್ರ ಹೆಸರನ್ನು ಕೇಳಿದ ಅವರು ಜೀವನ ಪರ್ಯಂತ ಬ್ರಹ್ಮಚರ್ಯವನ್ನು ಪ್ರತಿಜ್ಞೆ ಮಾಡಿದರು. ಅವರ ಹೆಂಡತಿ ಸೇರಿದಂತೆ ಯಾವುದೇ ಮಹಿಳೆಯನ್ನು ಎಂದಿಗೂ ಮುಟ್ಟುವುದಿಲ್ಲ. ಅವರು ಸದ್ದಿಲ್ಲದೆ ಮತ್ತು ಘನತೆಯಿಂದ ನಂಬಿಕೆಯಲ್ಲಿ ನಿಷ್ಠಾವಂತ ಪಾಲುದಾರರಾಗಿ ಬದುಕಿದರು. ವರ್ಷಗಳು ಉರುಳಿದವು, ಅವರ ದೇಹಗಳು ವಯಸ್ಸಾದವು, ಆದರೆ ಅವರ ಭಕ್ತಿ ಗಾಢವಾಯಿತು. ಶಿವನು ಅವರ ಹಿರಿಮೆಯನ್ನು ಬಹಿರಂಗಪಡಿಸಲು ನಿರ್ಧರಿಸಿದನು. ಅಲೆಮಾರಿ ಯೋಗಿಯಾಗಿ ಕಾಣಿಸಿಕೊಂಡ ಅವರು ನಾಯನಾರ್ಗೆ ಮಣ್ಣಿನ ಬಟ್ಟಲನ್ನು ಒಪ್ಪಿಸಿದರು. ಆದರೆ ನಂತರ ಅದು ಕಣ್ಮರೆಯಾಗುವಂತೆ ಮಾಡಿದರು ಮತ್ತು ಅದನ್ನು ಕಳೆದುಕೊಂಡರು ಎಂದು ಆರೋಪಿಸಿದರು. ಅಮೂಲ್ಯವಾದ ಬಟ್ಟಲನ್ನು ಕಳೆದುಕೊಂಡಿದ್ದಾನೆ ಎಂದು ಆರೋಪಿಸಿದಾಗ ತಿರುನೀಲಕಂಠ ತನ್ನ ಮುಗ್ಧತೆಯೆಂದು ಪ್ರತಿಜ್ಞೆ ಮಾಡಿದನು. ಆದರೆ ಯೋಗಿ ತನ್ನ ಮಗನ ಕೈಯನ್ನು ಹಿಡಿದು ಕೊಳದಲ್ಲಿ ಸ್ನಾನ ಮಾಡುವಾಗ ತನ್ನ ಪ್ರಾಮಾಣಿಕತೆಯನ್ನು ಪ್ರತಿಜ್ಞೆ ಮಾಡಿದರೆ ಮಾತ್ರ ನಾಯನಾರ್ ಅನ್ನು ನಂಬುತ್ತೇನೆ ಎಂದು ಹೇಳಿದರು. ತನಗೆ ಯಾವುದೇ ಸಂತಾನವಿಲ್ಲ ಎಂದು ನಾಯನಾರ್ ಹೇಳಿದರು. ಆಗ ಶಿವಯೋಗಿಯು ತನ್ನ ಹೆಂಡತಿಯ ಕೈಯನ್ನು ಹಿಡಿದು ಕೊಳದಲ್ಲಿ ಸ್ನಾನ ಮಾಡಲು ಹೇಳಿದನು. ನಾಯನಾರ್ ವಿನಮ್ರತೆಯಿಂದ ನಿರಾಕರಿಸಿದರು. ಭಗವಂತನ ಹೆಸರಿನಲ್ಲಿ ತನ್ನ ಪ್ರತಿಜ್ಞೆಯನ್ನು ತೆಗೆದುಕೊಂಡಾಗಿನಿಂದ ತಾನು ಅವಳನ್ನು ಎಂದಿಗೂ ಮುಟ್ಟಿಲ್ಲ ಎಂದು ವಿವರಿಸಿದನು. ಶಿವಯೋಗಿ ಈ ವಿಷಯವನ್ನು ಚಿದಂಬರಂ ದೇವಾಲಯದ ಅರ್ಚಕರ ನ್ಯಾಯಾಲಯಕ್ಕೆ ತೆಗೆದುಕೊಂಡು ಹೋದರು. ಶಿವಯೋಗಿ ತನ್ನ ಮಣ್ಣಿನ ಬಟ್ಟಲನ್ನು ತಪ್ಪಾಗಿ ಇರಿಸಿದ್ದಕ್ಕಾಗಿ ನಾಯನಾರ್ಗೆ ವಹಿಸಿದ ಕಾರ್ಯವನ್ನು ನ್ಯಾಯಾಲಯವು ಎತ್ತಿಹಿಡಿದಿದೆ. ಆಸ್ಥಾನದಲ್ಲಿ ತನ್ನ ಹೆಂಡತಿಗೆ ರಹಸ್ಯ ಪ್ರಮಾಣವಚನವನ್ನು ಬಹಿರಂಗಪಡಿಸದೆ ನಾಯನಾರ್ ತನ್ನ ಹೆಂಡತಿಯೊಂದಿಗೆ ಚಿದಂಬರಂ ದೇವಾಲಯದ ತಿರುಪುಲ್ಚರಂ ಕೊಳಕ್ಕೆ ಬಂದನು. ಚಿದಂಬರಂ ಬಳಿಯ ತಿರುಪುಲಿಯೂರ್ ಕೆರೆಯಲ್ಲಿ ನೆರೆದಿದ್ದ ಜನಸಮೂಹವು ವೃದ್ಧ ದಂಪತಿಗಳು ಬಿದಿರಿನ ಕೋಲಿನ ಎರಡು ತುದಿಗಳನ್ನು ಮಾತ್ರ ಹಿಡಿದುಕೊಂಡು ನೀರಿಗೆ ಕಾಲಿಡುವುದನ್ನು ನೋಡುತ್ತಿದ್ದರು. ಅವರು ಮುಳುಗಿ ಮತ್ತೆ ಎದ್ದಾಗ ಒಂದು ಪವಾಡ ತೆರೆದುಕೊಂಡಿತು. ಅವರು ಯುವ ಮತ್ತು ಪ್ರಕಾಶಮಾನವಾಗಿ ಹೊರಹೊಮ್ಮಿದರು. ಅವರ ದೇಹಗಳು ದೈವಿಕ ಬೆಳಕಿನಿಂದ ಹೊಳೆಯುತ್ತಿದ್ದವು. ಯೋಗಿ ಕಣ್ಮರೆಯಾದನು ಮತ್ತು ಅವನ ಸ್ಥಾನದಲ್ಲಿ ಶಿವ ಮತ್ತು ಪಾರ್ವತಿ ದೇವಿ ನಂದಿಯ ಮೇಲೆ ಕುಳಿತು ಕಾಣಿಸಿಕೊಂಡರು. ಮುಗುಳ್ನಗೆಯೊಂದಿಗೆ ಭಗವಂತನು ಅವರಿಬ್ಬರನ್ನೂ ಆಶೀರ್ವದಿಸಿದನು. ನೀವು ಇಂದ್ರಿಯಗಳನ್ನು ಜಯಿಸಿದ್ದೀರಿ ಮತ್ತು ನಿಜವಾದ ಭಕ್ತಿಯನ್ನು ಸಾಬೀತುಪಡಿಸಿದ್ದೀರಿ. ಬನ್ನಿ, ನನ್ನೊಂದಿಗೆ ಕೈಲಾಸದಲ್ಲಿ ಶಾಶ್ವತವಾಗಿ ವಾಸಿಸು. ಆ ದಿನದಿಂದ ತಿರುನೀಲಕಂಠ ನಾಯನಾರ್ ಮತ್ತು ಅವರ ಪತ್ನಿಯನ್ನು ಪರಿಶುದ್ಧತೆ, ಸ್ವಯಂ ಸಂಯಮ ಮತ್ತು ಅಚಲ ನಂಬಿಕೆಯ ಸಂಕೇತಗಳಾಗಿ ಆಚರಿಸಲಾಯಿತು. ಪ್ರೀತಿಯು ಸತ್ಯ ಮತ್ತು ಶರಣಾಗತಿಯಲ್ಲಿ ಬೇರೂರಿದಾಗ ಕರ್ತನು ಸ್ವತಃ ತನ್ನ ಅನುಗ್ರಹವನ್ನು ಬಹಿರಂಗಪಡಿಸುತ್ತಾನೆ ಎಂದು ಅವರ ಕಥೆ ನಮಗೆ ನೆನಪಿಸುತ್ತದೆ. Om Namah Shivaya.